ಮ್ಯಾಗ ನೋಡ್ತಾಳ, ಅಪ್ಪ ನನ್ನ ಮಾಳಿಂಗರೇನೋ ದಂಡ ಹೊಂಟದಲ್ಲ, ಅದಕ್ಕೆ ನೀರು ತೊಗೊಂಡು ಹೋಗ್ಬೇಕಂತ ಓಡು ಓಡುತ್ತಾ ಓಡು ಓಡುತ್ತಾ ದಂಡಿನ ಎದುರಿಗೆ ಹೋದಳು. ಅಪ್ಪ ಮಾಳಿಂಗರಾಗ ನೀರು ಹಾಕಿದಳು. ಧೀರ ದಂಡಗೆ ನಮಸ್ಕಾರ ಮಾಡಿದಳು. ಯಪ್ಪ, ನನ್ನ ಬಡವಿ ಮನ್ಯಾಗ ಒಂದಿಟ್ಟು ಪ್ರಸಾದ ಊಟ ಮಾಡಿ ಹೋಗಕತ್ತಿಯಪ್ಪ. ಆವಾಗ ನನ್ನಪ್ಪ ಮಾಳಿಂಗರ ಹೇಳ್ತಾನಮ್ಮ, ಧರ್ಮರ ದಂಡದ ದಾರಿ ಬಿಡಂಗಿಲ್ಲ, ನಿನ್ನ ಮಾನ್ಯದ ಹೊಲದಾಗ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡಕ್ಕೆ ದಂಡ ಚವಣಿ ಬೀಳ್ತದ, ಅಲ್ಲಿ ನಿನಗೇನು ಪ್ರಸಾದ ಮಾಡ್ಕೊಂಡು ಬರೋದು ಬಾರಮ್ಮ ಅಂತ ಹೇಳಿಬಿಟ್ಟ. ಆವಾಗ ಒಳ್ಳೆ ಹಿಗ್ಗಾಯಿತು ಯಮುನಾಬಾಯಿಗೆ. ಹಂಗೆ ಓಡು ಓಡುತ್ತಾ ಓಡು ಓಡುತ್ತಾ ಮನೆಗೆ ಹೋದಳು. ಒಂದು ದೊಡ್ಡ ಮಗಿ ಒಳಗೆ ಅಂಬಲಿ ಕುದಿಸ್ಕೊಂಡಳು, ಒಂದು ಕೊಡ ತುಂಬಿಕೊಂಡಳು. ಕೊಡ ಬಗಲ ಹಾಕ್ಕೊಂಡು ತಲೆ ಮ್ಯಾಗ ಅಂಬಲಿದು ಹರ್ಬಿ ಇಟ್ಕೊಂಡು ಅವಸರಲಿ ಬಂದುಬಿಟ್ಟಳು. ಯಾಕಂದ್ರೆ ಒಂದು ಎರಡು ಮೂರು ಲಂಬರ ಓಡು ಓಡುತ್ತಾ ಬಂದಳು. ನೋಡ್ರಿ, ಸಾವಿರಾರು ದಂಡೆಲ್ಲ ಒಂದೇ ಕೊಡದಾನ ನೀರು ಕುಡಿದ್ರು ತಿರುಪತಿ ಆಯಿತು. ಒಂದು ಮಗಿ ಒಳಗಿನ ಪ್ರಸಾದ ತೊಗೊಂಡ್ರು ಸಾವಿರಾರು ದಂಡೆಲ್ಲ ತಿರುಪತಿ ಆಯಿತು. ನೋಡ್ರಿ ಎಂಥ ಪ್ರಸಾದ ಮಾಳಿಂಗರಾಯರದು. ಅವಾಗ ಮಾಳಿಂಗರಾಯ ಒಳಗೆ ಹಿಗ್ಗಿಲಿ ಕೇಳ್ತಾನ ಯಮುನಾಬಾಯಿಗೆ. ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು 50 ವರ್ಷಿಗೆ ಒಂದು ಗಂಡು ಮಗು ಆಗಿತ್ತು ಯಮುನಾಬಾಯಿಗೆ. ಅಮ್ಮ, ನಿನ್ನ ಮಗು ಎಲ್ಲದಪ್ಪ ಅಂತ ಕೇಳ್ದ. ಅವಾಗ ಯಮುನಾಬಾಯಿ ಹೇಳ್ತಾಳೆಪ್ಪ, ಹಿರಿಯರ ಮನ್ಯಾಗ ಅದಾರ, ತೊಟ್ಲಾಗ ಹಾಕಿ ಬಂದೀನಿ, ಸಣ್ಣ ಮಗು ಅದಂತ ಅಲ್ಲೇ ಹಾಕಿ ಬಂದೀನಿ, ತೊಗೊಂಡು ಬಾರಮ್ಮ. ಒಳ್ಳೆ ಹಿಗ್ಗಾಯ್ತು. ಅಪ್ಪ ನನ್ನ ಮಾಳಿಂಗರಾಯ, ಅವನ ಆಶೀರ್ವಾದ ಹುಟ್ಟಿದಿಂದ ಮಗ ಹೋಗಿ ಬರ್ಬೇಕಂತೇಳಿ ತೊಟ್ಲನ ಕೂಸ ತೊಗೊಂಡು ಓಡು ಓಡುತ್ತಾ ಓಡು ಓಡುತ್ತಾ ಬಂದು ಮುತ್ತನ ಪಾದ ಮ್ಯಾಗ ಹಾಕಿದ್ರು. ಆಶೀರ್ವಾದ ಮಾಡ್ದ. ಹೆಂಗೆ ಧರ್ಮರ ಆಶೀರ್ವಾದ ಹೆಂಗಿರ್ತದಂತ ಕೇಳಿದರೆ, ಅಂಗಾಲ್ ಪದ್ಮ, ಅಂಗೈ ಪದ್ಮ, ಹೊನ್ನಿ ಹೊಕ್ಕಳ, ಬೆಳ್ಳಿ ಚಂಡಿಕಿ, ಚಕ್ಕರ ಭುಜ, ಸೂರ್ಯನ ಕಿರಣದಂಗೆ ಮಗುನ ಲಕ್ಷಣಗಳು ಹೊಳಿತಿತ್ತು. ಅವಾಗ ಹವಳು ತುಟ್ಟಿ ಬಿಚ್ಚಿ ಮಗಳು ನಗೆ ನಕ್ಕ. ಮಗಳ ಅಂದ ಯಮುನಾಬಾಯಿ, ಯಾಕೆ ನನ್ನಪ್ಪ ಈ ಮಗುನ ಮಠಕ್ಕೆ ಕೊಟ್ಟಿ ಏನಂತ ಕೇಳ್ದ. ಯಪ್ಪ, ಈಗ ನಾವು ಕೇಳೋದಿಲ್ಲ ಹೆಣ್ಮಕ್ಳಿಗೆ. ಯಾರು ಹೆಣ್ಮಕ್ಳು ಮಗಳಿದ್ದಂದ್ರೆ ಕುರಿ ಕಾಯ್ಲಕ್ಕೆ ಹಚ್ಚಿ ಕೊಡ್ತೇನೆ ನಿನ್ನ ಮಗನ, ಇಲ್ಲ ಎಮ್ಮೆ ಕಾಯ್ಲಕ್ಕ, ಇಲ್ಲ ಗಳೆ ಹೊಡಿಲಕ್ಕಂತ ನಾವು ಹೆಂಗೆ ಅಂತೇವೆ. ಹಿಂಗೆ ನನ್ನಪ್ಪ ಮಾಳಿಂಗರಾಯ ಅದಕ್ಕೆ ನನಗೆ ಅತಿರಿಬೇಕು ಹಿಂಗೆ ಅಂತ, ಯಪ್ಪ ಒಯ್ದು ಬಿಡೋಲ್ಲ ಅಂದ್ಬಿಟ್ರು. ಒಮ್ಮೆ ಆಯಿತು, ಎರಡು ಸಲ ಆಯಿತು, ಮೂರು ಸಲ ಆಯ್ತು. ಮುಟ್ಟು ಮಗಳ ಅಂದ. ನೋಡ್ರಿ, ಕಿರಿಯ ಮಾಡು. ಅವಾಗ ನೋಡ್ರಿ ಯಮುನಾಬಾಯಿ ಆಕಾಶ ಕಡದು ತಲೆ ಮೇಲೆ ಇಟ್ಟಂಗೆ ಆಲಕತ್ತು. ಮುಪ್ಪಿನ ಕಾಲಕ್ಕೆ ಯಪ್ಪ ಮನಸ್ಸಿನಾಗಂತಾಳೆ, ಮುಪ್ಪಿನ ಕಾಲಕ್ಕೆ ನನಗೊಂದು ಮಗು ಕೊಟ್ಟಿದ್ದೀನಿ, ಭಂಡಾರ ಖಾರಿಕ ಪ್ರಸಾದದಿಂದ ನನಗೆ ಮಗು ಹುಟ್ಟ್ಯದ 50 ವರ್ಷದ ವಯಸ್ಸದಾಗ. ಈಗ ಮಗು ಕೊಟ್ಟನೆ ಅಂದ್ರೆ ನನ್ನ ಅಂಶ ಹೋಗ್ತದೆ, ಕೊಡಲಿಲ್ಲ ಅಂದ್ರೆ ಇದು ಬೆಂಕಿ ಖಂಡಿನಂಥ ಶಬ್ದ ಬಾಯದ, ನನ್ನ ಹ್ಯಾಂಗೆ ಮಾಡಲಿ ಅಂತ ಸಂಕಟದಾಗ ಹೆಣ್ಮಗಳು ನುಂಗುದಳು. ಗಟ್ಟಿ ಜೀವ ಮಾಡಿ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಯಪ್ಪ, ಕೊಟ್ಟಿದ್ದ ವಚನ ಕೊಟ್ಟಂಗೆ ಅಂದ್ಬಿಟ್ರು. ಈಗ ಯಾರು ನೀವು ಅಂತೀರೇನಮ್ಮ? ಯಾರೆಲ್ಲ ಗಟ್ಟಿ ಆಗ್ತೀರ ನೋಡಿ, ಅವ್ರು ಎಂಥ ಸತ್ಪುರುಷರಿರಬೇಕು. ಈಗ ಯಾರ್ಯಾರು ಒಂದಿಟ್ಟು ನಾವು ಎದಕ್ಕೆ ಏನೇ ಬೇಡದಂದ್ರೆ ನಾಳೆಗೆ ನಾವು ಮಾತಾಡ್ಸಕ್ಕೆ ಸುದ್ದ ಬರೋದಿಲ್ಲ. ಅಂದ್ರೆ ಏನಾರು ಕೊಡ್ರಿ ಅಮ್ಮ, ಇಟ್ಟು ದಕ್ಷಿಣ ಕೊಡ್ರಿ, ಏನಾರು ಕೊಡ್ರಿ ನಮ್ಮ ಮಠಕ್ಕೆ ಅಂತ ಬೇಡಿದ್ರೆ ದಿನ ದಿನ ನಮ್ಮ ಮುತ್ತೆ ಬಂದು ಏನು ಬೇಡ್ತಾನೆ ನಮಗಂತ ಸಿಟ್ಟು ಬರ್ತದೆ. ಅವ್ರು ಸ್ವತಃ ಮಗನೇ ಬೇಡನೆ. ಮುಪ್ಪಿನ ಕಾಲಕ್ಕೆ 55 ವರ್ಷಕ್ಕೆ ಮಗು ಹುಟ್ಟಿದ ಮಗನ ಮಾಳಿಂಗರಾಯ ಯಮನಾಬಾಯಿಗೆ ಬೇಡದಾಗ ಹಸಿಮುಖದಿಂದ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಪ್ಪ, ಕೊಟ್ಟಿದ್ದ ಮಾತು ಕೊಟ್ಟಂಗೆ ಅಂದ ಕೂಡಲೇ ಅವಾಗ ಮಾಳಿಂಗರಾಯರು ಏನು ಮಾಡ್ತಾರೆ, ಆ ಹುತ್ತಿತ್ತಲ್ಲ ಮೂರು ಕಡೆಯನ್ನು ಹುತ್ತಿತ್ತು ಬನ್ನಿ ಗಿಡಕ್ಕೆ, ಆ ಹುತ್ತಿಗೆ ಭಂಡಾರ ಹೊಡಿತಾರೆ, ಹುತ್ತಿನ ಬಾಯಿ ಬೀಸ್ತದ, ಅಲ್ಲಿ ಕೂಸಿನ ಒಳಗೆ ಬಿಟ್ಟು ಭಂಡಾರ ಹೊಡೆತು ಹುತ್ತಿನ ಬಾಯಿ ಕೂಡ್ಕೊಂಡು ಬಿಡ್ತು. ನೋಡಿ ಸತ್ಯ ಶರಣರ ಮಾತು. ಅವಾಗ ಮಗಳು ಯಮುನಾಬಾಯಿ ಹೇಳ್ತಾನಮ್ಮ, ಹರು ಹಂಬಲಿಸಬೇಡ, ಕೂಸಿನ ಮೇಲೆ ದ್ಯಾಸ ಇಡಬೇಡ, ಮನೆಗೆ ಹೋಗು, ಹಿಂದಕ್ಕೆ ಹೊಳ್ಳಿ ನೋಡಬೇಡ ಹೋಗು ಅಂತ ಬಿಟ್ಟು. ಯಾಕಾಗಲ್ಲ ನನ್ನಪ್ಪ ಅಂತ ಹೇಳಿ ಹಾಗೆ ಮನೆಗೆ ಹೋದಳು. ಮನ್ಯಾಗ ಹಿರಿಯರು ಕೇಳ್ತಾರೆ, ಯಮುನಾಬಾಯಿ ಮಗು ಎಲ್ಲದ? ಹಾಗೆ ಸುಳ್ಳು ಹೇಳಿದ್ರು. ಎಲ್ಲ ಬಗಲಾಗ ತಲೆ ಮೇಲೆ ಭಾಳ ನನಗೆ ಅರಸಾಗಿದ್ದು ಅವಘಡಾಗಿದ್ದು ಅಂದ್ರೆ ದಾರಿಯವರು ಬರಾಗ ಇಂಥ ಕೂಸುಗಳ ಮಕ್ಕಳು ತೊಗೊಂಡು ಬರ್ಲಾಕತ್ತಾರ, ಆಡ್ಸ್ಲಕತ್ತಾರ. ತಾಸು ಹೋಯ್ತು, 2 ತಾಸು ಹೋಯ್ತು, 3 ತಾಸು ಹೋಯ್ತು, ಹೊತ್ತು ಮುಣಗು ಸಮಯ ಆಯಿತು. ದೊಡ್ಡ ಪಡಸಾಲಿ ಒಳಗೆ ತೊಟ್ಲ ಕಟ್ಟ್ಯಾಳ, ಮರಿಬೇಕಂತ ಹೇಳಿ ಅಕ್ಕಿ ಹಸನ ಮಾಡ್ತಾಳೆ, ಗೋಧಿ ಹಸನ ಮಾಡ್ತಾಳೆ, ಏನೇನೋ ಏನೇನೋ ಮನುಷ್ಯನಾಗ ಆಲೋಚನೆ ಮಾಡೋದ್ರಾಗ ಪಟ್ನೆ ಏನಾಯಿತು, ತಾಯಿಗೆ ಎದೆಗೆ ತರು ಬತ್ತು, ಕೂಸಿನ ದ್ಯಾಸ ಹೋಯ್ತು ತೊಟ್ಟಲ ಮ್ಯಾಗ. ಕೂಸು ತೊಟ್ಲಾಗೆ ಆಡ್ತಿತ್ತು. ಅವಾಗ ತಾಯಿ ಯಮುನಾಬಾಯಿ ಅತ್ತಳ, ನಾ ಏನು ಕನಸ ಕಾಣಕತ್ತೀನೋ ಏನು ಮಗುನೇ ಅದಾವ. ತೊಟ್ಟಲ ಕಡೆ ಹೋಗಲಿಲ್ಲ ಮಾ ಶರಣೆ, ಎಲ್ಲಿಗೆ ಓಡ್ತಾಳೆ? ಆ ಮೂರು ಕಣ್ಣಿನ ಹುತ್ತಿಗೆ ಓಡಿ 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 ಹೋದಳು. ದೀರ್ಘದಂಡಗ ನಮಸ್ಕಾರ ಭಗವಂತನ ಮ್ಯಾಗ ಮುತ್ಯನ ಮ್ಯಾಗ ನೆನೆಸ್ತಾಳ, ಅಪ್ಪ ನನಗೆ ಏನು ತೋರಿಸಿದಿದು ಮಹಿಮಾ, ನೆನಪು ಹಾರಿ ನಾನು ತೊಟ್ಟಲ ಕಡೆ ನೋಡಿದಿನಿ, ಕೂಸಿನ ದಿಶೆ ನನ್ನ ಕಡೆ ಬಿತ್ತು, ನನ್ನ ದಿಶೆ ಕೂಸಿಗೆ ಬಿತ್ತು, ಏನು ಕೂಸದೋ ನನ್ನ ಕನಸದೋ ಅಂದಾಗ ಆಕಾಶವಾಣಿ ಆಗ್ತದೆ. ಯಮುನಾಬಾಯಿ, ಹರುವ ಹಂಬಲಿಸಿ ಕೂಸಿನ ಮ್ಯಾಗ ದ್ಯಾಸ ಇಡಬಾಡ ಅಂತ ಹೇಳಿದ್ನಿ, ಇಟ್ಟಿದಿ, ಆಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು. ನೋಡ್ರಿ ಏನಾಯಿತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು, ಒಂದೇ ದೀಪ ಉಳಿತು. ನಿನ್ನ ಮನೆಯೊಳಗೆ ನಂದಾದೀಪ ನಲ್ವೊಂದು ಪೂಜೆ ಸದನ ಕಾಲ ಉಳಿತು. ನೋಡ್ರಿ, ಈಗ ಮರ್ಚಿಕ್ಕಲಿಕ್ಕಿ ಕೂಡು ಒಕ್ಕಲಿಗಾರ ಮಂತಾನದಾಗ ಮುತ್ಯ ಮಾಳಿಂಗರಾಯನು ಮಣಗಟ್ಲಿ ಬಂಗಾರ ಮುತ್ಯಾನ ಪೂಜೆ ಪುರಸ್ಕಾರ ಎಲ್ಲ ಮಾಡೋರು ಯಾರು ಅಂತ ಕೇಳಿದ್ರೆ ಕೂಡು ಒಕ್ಕಲಿಗಾರು. ಎಷ್ಟೋ ತಲೆಯಾಗಿ ಹೋಯ್ತು, ಇನ್ನೂ ಆದ್ರೆ ಅವ್ರ ಮನಸ್ಸಿಗೆ ಒಂದು ಗಣಸ ಮಗನ ಮ್ಯಾಗ ಅವ್ರ ವಂಶ ಇಲ್ಲ. ನೋಡ್ರಿ ಎಂಥ ಮಹಿಮ ಮಹಾತ್ಮರದು. ಅದಕ್ಕೆ ಇಂಥ ಅಗ್ನಿತ ಕಥೆಗಳು ಯಾಕಂದ್ರೆ ಮಾಳಿಂಗರಾಯರದಾಗಲಿ ಅಮೋಘ ಸಿದ್ಧರಾಗಲಿ ಈ ಭೂಮಿ ಮ್ಯಾಗ ಇಂಥ ಪಾವಡುಗಳನ್ನು ಮಾಡಿ ಇಂಥ ಶಕ್ತಿಯ ಬೆಳೆಸಿ ಇಂಥ ಭಕ್ತಿಯನ್ನು ಮೂಡಿಸ್ಕೊಳ್ಳೋ ಸಲುವಾಗಿ ಭೂಮಿಗೆ ಅವರು ಬಂದವರದಾರ. ಅವರು ಮಾನವರಲ್ಲ, ಮಹಾತ್ಮರದಾರ, ಈ ಭೂಮಿ ಬೆಳಗಿಸಿದಾರ. ಯಾಕಂದ್ರೆ ಹೇಳ್ತಾರೆ ಶರಣರ ಚರಿತ್ರ, ಅದಕ್ಕೆ ಹೇಳ್ತಾರೆ, ಬಚ್ಚಲ ನೀರ ತಿಳಿಯಾದರೇನು, ಶಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಆಕಾಶದ ಮಾಯಿನ ಮರ ಇದ್ದರೇನು. ಅಂದ್ರೆ ಅದು ಕಾಯಿ ತಿನ್ನಾಕೂ ಬರುವುದಿಲ್ಲ, ಹರಿಯಾಕೂ ಬರೋದು. ಆಕಾಶದ ಏನು ಕಾಯಿ ಹರ್ಕೊಂಡು ತಿಂತೀರೇನು? ಮತ್ತು ಶಲ್ಲದವರ ಮನೆಯೊಳಗೆ ಎಷ್ಟು ಹಣ್ಣು ಇದ್ರೆ ಏನು, ಹಣ ಇದ್ರೆ ಏನು, ಧರ್ಮ ಕಾರ್ಯಕ್ಕೆ ಅವ್ರು ದಾನ ಧರ್ಮ ಮಾಡೋ ಗುಣನೇ ಇದ್ದಿತ್ತಿಲ್ಲ ಅಂದ್ರೆ ಅದು ಬರುವುದು ಅದಕ್ಕೆ. ಅದಕ್ಕೆ ಹೇಳ್ಯಾರ, ಶಲ್ಲದ ಹೊನ್ನ ಮತ್ತೆಲ್ಲಿದ್ದರೇನು, ಬತ್ಸಲ ನೀರು ಎಷ್ಟು ತಿಳಿ ಇದ್ರೆ ಏನಾರು ನಮಗೆ ಎದಕ್ಕರೆ ಬರ್ತಾವೇನು ಕುಡಿಯಾಕ ಬಳಸಾಕ? ಹಂಗೆ ನಮ್ಮ ಮನಸ್ಸು ಹೆಂಗಿರಬೇಕು ಅಂದ್ರೆ ಯಾವತ್ತು ಮನಸ್ಸು ಸ್ವಚ್ಛಾಗಿ ತಿಳಿಯಾಗಿ ಇರಬೇಕು, ಕಲ್ಮಶ ಎಲ್ಲ ತೊಳೆದು ಹೋಗಬೇಕು. ಈ ಮಹಾತ್ಮರ ಯಾವತ್ತು ಸರ್ವ ಶಿವನುಡಿ ನಮ್ಮ ಅಂತರಾತ್ಮದಲ್ಲಿ ಬೆಳಗಬೇಕು. ನೋಡ್ರಿ, ಶಿವಶರಣೆ ಇಂಥ ಮಹಾತ್ಮ ಅಂಬಾನ ಕತ್ತಿ ಚರಿತ್ರೆ ನೀವು ಕೇಳಕತ್ತೀರಿ, 5-6 ದಿವಸ ಆಯಿತು. ಅದಕ್ಕೆ ಏನೋ ನಮ್ಮ ಹಿರಿಯರು ಮೊನ್ನೆ ನಮ್ಮ ಮಠಕ್ಕೆ ಬಂದಿದ್ದರು. ಏನೋ ಇಲ್ರಿ ಅಜ್ಜಾರು ಭಾಳ ದಿವಸ ಆತು ನೀವು ಹಂಗೆ ಅಡಿಕಾಗ್ಯದ ತುಪ್ಪ ಹಾಲಿನೊಳಗೆ ಅಡಿಕದ ತುಪ್ಪ ಆದ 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 ಅನ್ಕೋತ ಕುಂತಿದ್ರೆ ನಮಗೆ ಸಿಗೋದಿಲ್ಲ. ಅದಕ್ಕೆ ಕಾಸು ಬೇಕು, ಅದಕ್ಕೆ ಹೆಪ್ಪನ್ನು ಧರಿಸ್ಬೇಕು.
ಯಾಕಂದ್ರೆ ಅದು ಅಳಕಿದ್ದಿದ್ದು ಗಟ್ಟಿ ಆಗ್ತದೆ. ಅದಕ್ಕೆ ನೀವು ಮೊಸರು ಆಗ ಅನ್ನೋದು ಬೇಕಾಗಿಲ್ಲ. ಹೆಪ್ಪಿನೊಳಗೊಂದು ಬಳ್ಳ ಹಾಕಿ ಇದ್ರಾಗ ಒಂದು ಬಳ್ಳ ಎದ್ದಿದ್ರಿ ಅಂದ್ರೆ ಒಂದು ಹರಿಬಿ ಹಾಲು ಸುದ್ದ ಮುಂಜಾನೆ ಹೊತ್ತು ಹೊಂಡಿದ್ರೆ ಗಟ್ಟಿಯಾಗಿ ಹೋಗ್ತದೆ, ಆಗ್ತದಿಲ್ಲ? ಅದಕ್ಕೆ ಮತ್ತೆ ನೀರು ಹಾಕಿ ಕಡಗೋಲು ತೊಗೊಂಡು ಕಟ್ಟದು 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 ಪೆಟ್ಟು ತಿಂದು ಮತ್ತು ಅದ್ರಾಗ ನಾ ಇದ್ದೀನಿ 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 ಅಂತ ಮ್ಯಾಗ ಎದ್ದು ಬರ್ತದೆ. ಏನು ಬರ್ತದೆ? ಬರ್ತದೆ ಏನು ಬರ್ತದೆ? ಬೆಣ್ಣೆ ಎದ್ದು ಬರಾಗ ಬರ್ತದೆ. ಅದೇ ಬೆಣ್ಣೆ ಒಯ್ದು ನಾವು ಮುದ್ದೆ ಕಟ್ಟಿ ಒಂದು ಪಾತ್ರೆ ಒಳಗೆ ಇಟ್ಟು ಒಂದು ಬೆಂಕಿ ಮಗ್ಗಲಕ್ಕೆ ಒಯ್ದು ಇಟ್ಟೇವಂದ್ರೆ ಏನಾಗ್ತದೆ? ನಾವು ಅದಕ್ಕೆ ತುಪ್ಪ ಆಗೋ ಅಂದೇವೇನು? ಒಟ್ಟ ಝಳಕ್ಕೆ ಒಯ್ದು ಇಟ್ಟೇವಂದ್ರೆ ಒಳಗಿನ ಕಲ್ಮಶಿ ಬಿಳಿ ಅನ್ನೋ ಅಂಶ ಕಡಿಗೆ ಆಗ್ತದೆ, ತಿಳಿ ಅನ್ನೋದು ಉಳ್ಕೊಂಡು ಬಿಡ್ತದೆ. ಏನಾಗ್ತದೆ? ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ಒಳಗಿನ ಕಲ್ಮಶಿ ಏನದ ಒಂದೊಂದು ಒಂದೊಂದು ಹೊರಗೆ ಹಾಕ್ರಿ, ಹಂಗೆ ತಿಳಿಯಾಗಿ ಉಳ್ಕೊಂಡು ಬಿಡ್ರಿ. ತುಪ್ಪ ಹಂಗೆ ತಿಳಿಯಾಗ್ಯದ, ದೂರಿಲ್ಲ, ದೇವ್ರು ಇಲ್ಲಿ ಅದಾನ. ನಿಮ್ಮಲ್ಲಿ ಹೆಂಗೆ ಹಾಲಿನ ಒಳಗೆ ತುಪ್ಪ ಹೆಂಗೆ ಅಡಿಕದೋ ಎಲ್ಲರೂ ಅಂತರಾತ್ಮದಲ್ಲಿ ಭಗವಂತನು ಅಡಿಕದಾನ. ನೀವು ಗುಡಿ ಗುಂಡಾರ ಸಕಲ ಚರಾಚರಿ ಬ್ರಹ್ಮಂಡಲ ತಿರುಗಾಡೋದು ಗರ್ಜಿಲ್ಲ. ಇಲ್ಲೇ ಭಕ್ತಿಯಿಂದ ನೀವು ಮಾಡಿದ್ರಿ ಅಂದ್ರೆ ಯಾವ ರೂಪದಾಗರೆ ಬಂದು ನಿಮಗೆ ಭಗವಂತ ಸಹಾಯ ಆಗ್ತಾನ. ಅದಕ್ಕೆ ಹೇಳ್ಯಾರ, ಶರಣನಾದ ಬಳಿಕ ಜಂಗಮನ ಗುಣ ಯಾತಕ್ಕೆ, ಪ್ರಸಾದಿಯಾದ ಬಳಿಕ ಖಂಡಿದಕ್ಕೆ ಕೈ ಚಾಚುವುದೇ ಆತಕ್ಕೆ, ಪ್ರಾಣಲಿಂಗನಾದ ಬಳಿಕ ಪ್ರಪಂಚದ ಹಂಗವ್ಯಾತಕ್ಕೆ, ಶರಣನಾದ ಬಳಿಕ ಮೋಕ್ಷದ ಗೊಡಿ ಆತಕ್ಕೆ. ಇದು ಯಾರು ಹೇಳ್ಯಾರ? ಸೊಲ್ಲಾಪುರ ಸಿದ್ದರಾಮೇಶ್ವರಿ ಹೇಳ್ಯಾರ. ಶರಣನಾದ ಬಳಕೆ ಏನು ಹೇಳ್ಯಾರ?